ಮೊಟ್ಟ ಮೊದಲಿಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಗಳಿಗೆ ನನ್ನ ಹಣೆಮಣೆದು, ಈ ಒಳ ಮೀಸಲಾತಿಯಲ್ಲಿ ನಮ್ಮ ನಾಲ್ಕು ಸಮುದಾಯಗಳಿಗೆ ಏನು ಅನ್ಯಾಯ ಆಗಿದೆ, ಈ ಅನ್ಯಾಯಗಳನ್ನ ಸರಿಪಡಿಸ್ಬೇಕಂತೇಳಿ ಇವತ್ತೇ ನಾವು ಹೋರಾಟದ ಮುಖಾಂತರ ಈ ಮನವಿಯನ್ನು ಕೊಡಕ್ಕೆ ಬಂದಿದ್ದೀವಿ. ಎಲ್ಲ ತಾಂಡಗಳಿಂದ, ಓಣಿಗಳಿಂದ ನಮ್ಮ ಎಲ್ಲಾ ಸಮುದಾಯದ ಜನ ತಾವು ಬಂದಿದ್ದೀರಿ. ಮೊಟ್ಟ ಮೊದಲಿಗೆ ನಾನು ತಮ್ಮ ಪಾದಗಳಿಗೆ ನನ್ನ ಹಣೆಮಣೆದು ನಮಸ್ಕಾರಗಳನ್ನು ಹೇಳುತ್ತಾ, ಆತ್ಮೀಯರೇ, ತಮಗೆಲ್ಲರಿಗೂ ಗೊತ್ತಿರ್ಲಿ, ನಾವು ಇವರ ಹತ್ರ ಕೇಳ್ತಾ ಇರೋದು ನಮ್ಮ ಭಿಕ್ಷೆ ಅಲ್ಲ, ಇದು ಹಕ್ಕ ಸಂವಿಧಾನ. ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಾಹೇಬರು ಬರೆದಿದ್ದಾರೆ ಸಂವಿಧಾನ, ಆ ಸಂವಿಧಾನದ ನಿಟ್ಟಿನಲ್ಲಿ ನಾವು ಕೇಳ್ತಾ ಇದ್ದೀವಿ. ನಾವು ಒಳ ಮೀಸಲಾತಿಯ ವಿರೋಧಿಗಳಲ್ಲ. ಕೆಲವೊಂದು ಜನ ನಾವು ಒಳ ಮೀಸಲಾತಿಗೆ ನಾವು ವಿರೋಧ ಮಾಡ್ತಾ ಇದೀವಿ ಅಂತೇಳಿ ಕೆಲವು ಪೋಸ್ಟರ್ಗಳು ಹಾಕ್ತಾ ಇದ್ದಾರೆ. ನಾವೇನ್ ಹೇಳ್ತಾ ಇದೀವಿ, 2030 ವರ್ಷಗಳ ಹಿಂದೆ 2000ದಿಂದ ನಡೆದು ಇಲ್ಲಿವರೆಗೆ ಸದಾಶಿವ ಆಯೋಗ ಅಂತೇಳಿ ಮಾಡಿದ್ರು, ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ ಇದೆ. ಸದಾಶಿವ ಆಯೋಗದಲ್ಲಿ ಆ ವರದಿ ಸುಳ್ಳು ಅಂತೇಳಿ ನಮ್ಮ ನಾಲ್ಕು ಸಮುದಾಯಗಳು 30 ವರ್ಷಗಳ ಕಾಲ ಹೋರಾಟ ಮಾಡಿದರ ಪ್ರತಿಫಲವಾಗಿ 2023ರಲ್ಲಿ ಏನು ಬಿಜೆಪಿ ಸರ್ಕಾರ ಇತ್ತು, ಬೊಮ್ಮಾಯಿ ಸರ್ಕಾರ ಇದ್ದಾಗ ಸದಾಶಿವ ಆಯೋಗನ ರದ್ದು ಮಾಡಿದ್ರು. ಇದು ಬಿಜೆಪಿ ಸರ್ಕಾರ ರದ್ದು ಮಾಡಿದ್ದು ನಮಗೆ ಒಂದು ಅನುಕೂಲ ಅಂತ ನಾನು ಭಾವಿಸ್ತೀನಿ. ಅದು ಆದ ನಂತರ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ದಾವೆ ಹಾಕಿದ್ರು ಆತ್ಮೀಯರೇ ನಮ್ಮ ಸಹೋದರರು. ಈ ಸಮುದಾಯಗಳು ಏನು ಟಚೇಬಲ್ ಅಂತ ಹೇಳ್ತೀವಿ, ಟಚೇಬಲ್ ಸಮುದಾಯಗಳು, ಈ ಸಮುದಾಯಗಳಿಗೆ ನಾವು SC ಪಟ್ಟಿಯಿಂದ ಕೈ ಬಿಡ್ಬೇಕಂತೇಳಿ ಸುಪ್ರೀಂ ಕೋರ್ಟಿಗೆ ಒಂದು ದಾವೆಯನ್ನು ಹೂಡಿದ್ರು. ಸುಪ್ರೀಂ ಕೋರ್ಟ್ ಏನಾದ್ರೂ ಒಂದು ಆದೇಶ ಮಾಡಬೇಕು ಅಥವಾ ಏನಾದ್ರೂ ಒಂದು ತನ್ನ ಗಮನಕ್ಕೆ ಟೇಬಲ್ ತಗೋಬೇಕನ್ನೋದು ಏನ್ ಮಾಡ್ತದ, ಸಂಬಂಧಪಟ್ಟಂತ SC ST ಆಯೋಗದ ಒಂದು ಕಮಿಷನ್ ಇರ್ತದ, ಕಮಿಷನ್ಗೆ ಒಂದು ಪತ್ರ ಬರೆಯುವ ಮುಖಾಂತರ ಪತ್ರ ಬರೆದು ಕೇಳ್ತು, ಕರ್ನಾಟಕ ಸರ್ಕಾರದಲ್ಲಿ ಈ ತರ ಒಂದು ಬಂಜಾರ, ಭೋವಿ, ಕೊರಚ, ಕೊರ್ಮಗಳನ್ನು SC ಪಟ್ಟಿಯಿಂದ ಹೊರಗೆ ಬಿಡ್ಬೇಕಂತ ಹೇಳಿ ನಮ್ಮ ಒಂದು ದಾವೆ ಇದೆ. ಅದಕ್ಕೆ ತಮ್ಮ ಅಭಿಪ್ರಾಯ ಹಾಗೂ ಸರ್ಕಾರದ ಅಭಿಪ್ರಾಯ ತಾವು ಕೇಳಿ ನಮಗೆ ತಿಳಿಸ್ಬೇಕಂತೇಳಿ. ಆವಾಗ SC ST commission ದವರು ಒಂದು ಲೆಟರ್ ಬರೀತಾರೆ. ಸರ್ಕಾರ ಅವಾಗ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇರ್ತಾರೆ. ನಮ್ಮ ಸಮಾಜದ ಎಲ್ಲ ಏನ್ ಹಿಂದಿನ MLAಗಳು ಇದ್ರು, ನಮ್ಮ ದೇವಾನಂದ ಚವ್ಹಾಣ್ ಆಗಿರ್ಬೋದು, ನಮ್ಮ ಪಿ ರಾಜು ಆಗಿರ್ಬೋದು, ಉಮೇಶ್ ಜಾಧವ್ ಅವರಾಗಿರ್ಬೋದು, ಅವಿನಾಶ್ ಜಾಧವ್ ಆಗಿರ್ಬೇಕು, ಪ್ರಭು ಚವ್ಹಾಣ್ ಅವರು ಎಲ್ಲಾರು ಕೂಡ ಹೋಗಿ CM ಅವರಿಗೆ ಮನವಿ ಮಾಡಿಕೊಂಡು ಅವರು ಕೈ ಮುಗಿದು, ಸಾಹೇಬ್ರ, ಈ ವರದಿ ಅನ್ಯಾಯ ಮಾಡಿದ್ದಾರೆ, ಇದರಲ್ಲಿ ನಾವು ಟಚಬಲ್ ಅಂತ ಹೇಳ್ತಾರೆ. ನಮ್ಮ ಸಮಾಜದಲ್ಲಿ ಇವತ್ತು ಕೂಡ ಈಗ ತಾವು ನೋಡಿದ್ರಿ ಎಲ್ಲರೂ ಹಂದಿ ಸಾಕುವಂತ ಪ್ರಕೃತಿ ಹೌದು, ಅವರು ಒಂದು ಬಾರ್ಗಿ ಮಾಡುವಂತ ಅವ್ರ ಕೆಲಸ. ನಮ್ಮ ಕೆಲಸ ಏನು, ಬತ್ ದೀಪಾವಳಿ ಅಂದ್ರೆ ದೀಪಾವಳಿ ದೀಪ ಹಚ್ಚಿ ಬಂಜಾರ ಸಮಾಜ ಏನ್ ಮಾಡ್ತದ, ದುಡ್ಯಾಕ್ ಹೋಗ್ಬಿಡ್ತದ. ಎಲ್ಲಿ ಮಹಾರಾಷ್ಟ್ರ ಮಣ್ಣಿನ ಕೆಲ್ಸಕ್ಕೆ ಹೋಗ್ತಾರ, ಕಬ್ಬಿನ ತೋಡಿಗೆ ಹೋಗ್ತಾರ, ಆ ಕಡೆ ಗೋವಾಕ್ ಹೋಗ್ತಾರ. ಇದೆಲ್ಲ ಮನವರಿಕೆ ಮಾಡ್ಕೊಂಡು ಮಾಡಿದ ನಂತರ ಮಾನ್ಯ ಬೊಮ್ಮಾಯಿ ಸರ್ಕಾರ ಏನ್ ಮಾಡಿದ್ರು, ಒಂದು ಅಲ್ಲೇ ಚೀಫ್ ಸೆಕ್ರೆಟರಿನ ಕರೆದು ಈ ಸಮುದಾಯಗಳಿಗೆ ಬಂಜಾರ, ಭೋವಿ, ಕೊರ್ಚ, ಕೊರ್ಮ.
ನಮಸ್ಕಾರದವರು.
ನಮಸ್ಕಾರಗಳೊಂದಿಗೆ ಇವತ್ತು ಏನು ಕರ್ನಾಟಕ ಸರ್ಕಾರದಿಂದ ಇವತ್ತು ಮೀಸಲಾತಿಯಲ್ಲಿ ಅನ್ಯಾಯ ಆಗಿದೆ, ಆ ಅನ್ಯಾಯವನ್ನು ಸರಿಪಡಿಸಬೇಕಂತ ಹೇಳಿ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ಬೃಹತ್ವಾಗಿ ಮೆರವಣಿಗೆ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವ ಮುಖಾಂತರ ಇವತ್ತು ನಮ್ಮ ಆಕ್ರೋಶವನ್ನು ಹೊರಹಾಕಿದ್ದೇವೆ. ಇದನ್ನು ಸರ್ಕಾರ ಮಟ್ಟದಲ್ಲಿ ತಿಳಿದುಕೊಂಡು ಬರ್ತಕ್ಕಂಥ ದಿನಮಾನಗಳಲ್ಲಿ ಈ ನ್ಯಾಯವನ್ನು, ಅನ್ಯಾಯವನ್ನು ಸರಿಪಡಿಸದೇ ಇದ್ದರೆ ಅತ್ಯಂತ ಉಗ್ರವಾಗಿ ಹೋರಾಟ ಮಾಡ್ತೇವೆ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಸಂದೇಶವನ್ನು ಕೂಡ ಕೊಡುತ್ತಾ.
ಡಿಕೆಸಿ, ಏ ಸಿದ್ದರಾಮಯ್ಯ, ನಾವು ಕೊಟ್ಟಿದ್ದ ಭಿಕ್ಷೆದಿಂದ ನೀ ಆರ್ಸ್ ಬಂದಲ್ಲೋ.
ಬೇಕೇ ಬೇಕು. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ. ಅಯ್ಯಯ್ಯೋ, ಅಯ್ಯಯ್ಯೋ. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.